ಕುಮಾರಸ್ವಾಮಿ ಅವರು ಇದೇ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧನೂ ಈಗ ಬಂತಿ ಸುದ್ದಿ, ಮುಡಾ ಕೇಸಿನ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಮುಡಾ ಕೇಸ್ನಲ್ಲಿ ಡಿನೋಟಿಫೈ ಮಾಡಿ ಅಂತ ಅರ್ಜಿ ಹಾಕಿದ್ದು ಸಿದ್ದರಾಮಯ್ಯನವರ ಬಾಮೈದ. ಅರ್ಜಿಯಲ್ಲಿ ಸಹಿ ಫೋರ್ಜರಿ ಆಗಿತ್ತು, ಅರ್ಜಿ ಮೇಲೆ DCM ಅಂತ ಬರೆದಿತ್ತು. ನಾನು ಸತ್ಯವಂತ ಅಂತ ಹೇಳುವ ವ್ಯಕ್ತಿಯ ಚರಿತ್ರೆ ಲೋಕಾಯುಕ್ತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಯಾಗಿದ್ದರು, ಬಚ್ಚೇಗೌಡರು ನಗರಾಭಿವೃದ್ಧಿ ಸಚಿವರಾಗಿದ್ದರು. 15 ಸೈಟು ಡಿನೋಟಿಫೈ ಮಾಡಿ ಅಂತ ಬಚ್ಚೇಗೌಡರಿಗೆ ಅರ್ಜಿ ಸಲ್ಲಿಸಿದ್ದು ಸಿದ್ದರಾಮಯ್ಯನವರ ಬಾವಮೈದ ಅಂತ ಸಿದ್ದರಾಮಯ್ಯನವರ ಮೇಲೂ ಮುಗಿಬಿದ್ದಿದ್ದಾರೆ. ಕಸ ವಿಲೇವಾರಿಯ ಟೆಂಡರ್ನಲ್ಲಿ ಕರ್ಮಕಾಂಡ ನಡೀತಾ ಇದೆ ಅನ್ನುವ ಆರೋಪವನ್ನು ಕುಮಾರಸ್ವಾಮಿ ಅವರು ಮಾಡಿದ್ರು. 30 ವರ್ಷಕ್ಕೆ ಲೀಸ್ ಕೊಡೋದಕ್ಕೆ ಹೊರಟಿದ್ದಾರೆ, ಘಜ್ನಿ ಗೋರಿ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಂತ. ಲೂಟಿಗೆ ಘೋರಿ ಮೊಹಮ್ಮದ್ ಗಜ್ನಿ ಮೊಹಮ್ಮದ್ ಘೋರಿ ಕುಳಿತಿದ್ದಾರೆ, ರಾಜ್ಯದಲ್ಲಿ ಇರೋದು ಘಜ್ನಿ ಸರ್ಕಾರ ಅಂತ. ಅದಕ್ಕೆ ಶಿವರಾಜ್ ತಂಗಡಗಿ ಸಚಿವರು ಹೇಳ್ತಾರೆ, ಕೇಂದ್ರದಲ್ಲಿ ಯಾವ ಸರ್ಕಾರ ಇದೆ ಹಂಗಿದ್ರೆ, ಅಲ್ಲಿರೋದು ಹಿಟ್ಲರ್ ಸರ್ಕಾರ ಅಂದ್ರು ಅವರು. ಕೇಳಿಸ್ಕೊಳ್ಳಿ.
ದೊಡ್ಡ ಕರ್ಮಕಾಂಡ ಇದೆ ಕಸ ವಿಲೇವಾರಿಲಿ. ನಾನು 2 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಎಸ್, ಈ ರೀತಿಯ ಆಡಳಿತ ನಡೆಸಲಿಲ್ಲ ನಾನು, ಇಂಥ ಆಡಳಿತ ನಡೆಸಲಿಲ್ಲ. ಪ್ರತಿ ತಿಂಗಳು 30ನೇ ತಾರೀಕು ಈ ಕಾಂಟ್ರಾಕ್ಟರ್ಗಳಿಗೆ NOC payment release ಆಗೋದು, LOC ಪ್ರತಿ ತಿಂಗಳು 30ನೇ ತಾರೀಕು. ಯಾವ ಕಾಂಟ್ರಾಕ್ಟ್ರು ಮನೆ ತಗ ಬರ್ತಿರ್ಲಿಲ್ಲ. ಅದು 30 ವರ್ಷಕ್ಕೆ ಲೀಸ್ದು ಪ್ಲ್ಯಾನ್ ಮಾಡಿದ್ರಲ್ಲ, ಒಬ್ಬ ಗೋರಿ ಮೊಹಮ್ಮದ್ದು, ಇನ್ನೊಬ್ಬ ಗಜನಿ ಮೊಹಮ್ಮದ್ದು, ಇಂಥರಲ್ಲಿ ವಿಧಾನಸೌಧ ಮೂರನೇ ಮಾಡಿಲಿ ಕುತ್ಕೊಂಡು ಈ ರಾಜ್ಯ ಹಿಂಗೆ ಲೂಟಿ ಮಾಡ್ಕೊಂಡು ಹೋದ್ರೆ ಏನಾಗಬೇಕದು ಈ ರಾಜ್ಯದ ಪರಿಸ್ಥಿತಿ? ಮನೆ ಪಾರ್ಕಿಂಗ್ ಸ್ಥಳಕ್ಕೆ ಚದರಡಿ ಲೆಕ್ಕದಲ್ಲಿ ತೆರಿಗೆ ಅಂತೆ.
ಕುಮಾರಸ್ವಾಮಿ ಅವರಿಗೆ ಕೇಂದ್ರದಾಗ ಯಾವ ಸರ್ಕಾರ ಇದೆ? ಹಿಟ್ಲರ್ ಸರ್ಕಾರ ಐತೆ. ಕೇಂದ್ರದಾಗ ಹಿಟ್ಲರ್ ಸರ್ಕಾರ ಐತೆ. ಏನು ಮಾಡಿದ್ದಾರೆ? 2 ವರ್ಷದ ಹಿಂದೆ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಮತ್ತು ರಾಜ್ಯ ಅಧ್ಯಕ್ಷ ಅಂತ dk shivakumar 5 ಗ್ಯಾರಂಟಿಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ, ಘೋಷಣೆ ಮಾಡಿದ್ವಿ, ಕೊಟ್ವಿ. ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರೆ ಹಾಕಿದ್ರ? ಇದು ಹಿಟ್ಲರ್ ಸರ್ಕಾರ. ಯಾವುದು ಏನು ಮಾಡಿದ್ದಾರೆ? ರೈತರಿಗಾಗಿ ಏನು ಒಂದು ಯೋಜನೆ ಮಾಡಿದ್ದಾರೆ? ಕಾರ್ಮಿಕರಿಗಾಗಿ ಏನು ಯೋಜನೆ ಮಾಡಿದ್ದಾರೆ? ಬಡವರಿಗಾಗಿ ಏನು ಯೋಜನೆ ಮಾಡಿದ್ದಾರೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.